ಅಲ್ಲ, ಹಿಂಗೆ ಒಳಗ್ರಿ, ಸೈಡ್ ಬರ್ರಿ. ಅಲ್ಲ, ಸೈಡ್ ಬರ್ರಿ ಎಲ್ಲರೂ ಹಿಂಗೆ. ಅಲ್ಲ, ಸೈಡ್
ಸ್ವಲ್ಪ ಸೈಡ್.
ಸ್ವಲ್ಪ ಸೈಡ್ ಯಾರ
ಏಯ್, ನೋಡು ಬಿರಿಯಾನಿ.
ಅವ್ರಿಗೆ ಬರೋದು ಬೇಡ ಅಂತೇಳಿ ಅವ್ರ್ಯಾಕ ಅವ್ರ್ಯಾಕ ಡಿಸ್ಟರ್ಬ್ ಮಾಡ್ತೀರಿ?
ಬಂದ್ರ ಬಂದ್ರ ಬಂದ್ರ.
ಸರ್, ಒಂದು ಎರಡು ನಿಮಿಷ, ಎರಡು ನಿಮಿಷ ಸರ್.
ಏ, ಸ್ವಲ್ಪ ಬರ್ರಿ, ದಾರಿ ಬಿಡ್ರಿ.
ನೀವು ಹಿಂದಕ್ಕೆ ಬರ್ರಿ, ಅವ್ರು ಮುಂದಕ್ಕೆ ಬರ್ತಾರ. ನಿಂತಾರ ಹಿಂಗೆ ಹಿಂಗೆ ನಿಂತಾರ.
ಉತ್ತರ ಕರ್ನಾ ಕಲ್ಯಾಣ ಕರ್ನಾಟಕದಲ್ಲಿ ಮಳೆಯಿಂದಾಗಿ ರೈತರು ಇವತ್ತು ಸಮಸ್ಯೆ ಒಳಗಾಗಿದ್ದಾರೆ. ಅವ್ರು ಬೆಳೆದಂಥ ಬೆಳೆ ಇವತ್ತು ತೊಗರಿ ಇರ್ಬೋದು, ಉದ್ದು ಇರ್ಬೋದು, ಅದೇ ರೀತಿ ಸೊ ಮೆಣಸು ಎಲ್ಲ ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಹಾಗಾಗಿ ಇಂಥ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ನಮ್ಮೆಲ್ಲರೂ ಕರ್ತವ್ಯ.
ಓಕೆ.
ನಾನು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಗೋವಿಂದ ಕಾರಜೋಳ ಅವರು ನಿನ್ನೆ ಬೀದರ್, ಗುಲ್ಬರ್ಗ ಜಿಲ್ಲೆ, ಬೀದರ್ ಜಿಲ್ಲೆ, ಅದೇ ರೀತಿ ಯಾದಗಿರಿ ಅಲ್ಲೂ ಕೂಡ ಪ್ರವಾಸ ಮುಗಿಸ್ಕೊಂಡು ಶಿವಮೊಗ್ಗ ತೆರಳುತ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ನಾನು ಆಗ್ರಹವನ್ನು ಕೂಡ ಮಾಡಿದ್ದೇನೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳು ಇದ್ದಾಗ N D R F norms ಏನಿತ್ತೋ ಅದಕ್ಕೆ ಸರಿಸಮಾನವಾಗಿ ಪರಿಹಾರ ಕೊಡುವಂಥ ಕೆಲಸ ಅಂದಿನ ರಾಜ್ಯ ಸರ್ಕಾರ ಮಾಡಿತ್ತು. ಮತ್ತು ಯಾರು ಬಡವರು ಮನೆ ಕಳೆದುಕೊಂಡಿದ್ರು ಐದು ಲಕ್ಷ ರೂಪಾಯಿ ಪರಿಹಾರನೂ ಕೂಡ ಕೊಟ್ಟಿದ್ರು. ಅದೇ ರೀತಿ ಸಿದ್ದರಾಮಯ್ಯ ಸರ್ಕಾರನೂ ಕೂಡ ಕೊಡಬೇಕು. ರೈತರ ಬಗ್ಗೆ ಅಸಡ್ಡೆ ತೋರಬಾರ್ದು. ಮತ್ತು ಜನ ಕೇಳ್ತಾ ಇದ್ದಾರೆ, ಕೃಷಿ ಸಚಿವರು ಎಲ್ಲಿದ್ದಾರೆ, ಕಂದಾಯ ಸಚಿವರು ಎಲ್ಲಿದ್ದಾರೆ ಅಂತೇಳಿ ಇವತ್ತು ಜನ ಕೇಳ್ತಾ ಇದ್ದಾರೆ. ಯಾರು ಸಚಿವರು ಅಂತಲೂ ಕೂಡ ಗೊತ್ತಿಲ್ಲ. ಅಂದ್ರೆ ಉತ್ತರ ಕರ್ನಾಟಕದ ಬಗ್ಗೆ, ಕಲ್ಯಾಣ ಕರ್ನಾಟಕದ ಬಗ್ಗೆ ಈ ರೀತಿ ತಾತ್ಸಾರ ಬೇಡ. ತಕ್ಷಣ ರೈತರ ಸಮಸ್ಯೆ ಸ್ಪಂದನೆ ಮಾಡಿ. ಕಲ್ಯಾಣ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಮಳೆಯಿಂದಾಗಿ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಅಂತೇಳಿ ಆಗ್ರಹ ಮಾಡಿದ್ದೇನೆ. ಮತ್ತು ಮುಖ್ಯಮಂತ್ರಿಗಳು ವಿಶೇಷ ವಿಮಾನದಲ್ಲಿ ಗುಲ್ಬರ್ಗ ಬಂದು ವೈಮಾನಿಕ ಸಮೀಕ್ಷೆ ಮಾಡಿ ನಾಳೆ ಬೆಂಗಳೂರು ಹೋಗಿ ಕೂತ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ, ಕೇಂದ್ರ ಸರ್ಕಾರದ ಹೊಣೆ ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ಹಾಕೋದು ಬೇಡ.
N D R F norms ಪ್ರಕಾರ ಏನು ಕೊಡಬೇಕು ಅವ್ರು ಕೊಡ್ತಾರೆ. ನೀವು ರಾಜ್ಯ ಸರ್ಕಾರ ನೀವು ಕರ್ತವ್ಯ ನಿಭಾಯಿಸಿ, ಜೊತೆಗೆ ನಿಮ್ಮ ಕಂದಾಯ ಸಚಿವರು, ಕೃಷಿ ಸಚಿವರನ್ನು ಸ್ವಲ್ಪ ಕಲ್ಯಾಣ ಕರ್ನಾಟಕ ಕಳಿಸಿ ಎನ್ನುವ ಆಗ್ರಹವನ್ನು ಕೂಡ ನಾನು ಮಾಡಿದ್ದೇನೆ. ಅಷ್ಟೇ ಸಂದರ್ಭದಲ್ಲೂ ಕೂಡ ಸಂಬಂಧಪಟ್ಟ ಸಚಿವರು, ಉಸ್ತುವಾರಿ ಸಚಿವರು ಬರೋದಿಲ್ಲ ಅಂತ ಹೇಳಿದ್ರೆ ಇಂಥ ಹೊಣೆಗೇಡಿ ಸರ್ಕಾರ ರಾಜ್ಯದಲ್ಲಿ ಹಿಂದೆಂದೂ ಕೂಡ ನೋಡಿರಲಿಲ್ಲ. ರೈತರ ಸಮಸ್ಯೆಗೆ ಇವರು ಇವತ್ತು ಸಹಕಾರ ನೀಡ್ತಾ ಇಲ್ಲ, ಸ್ಪಂದನೆ ಮಾಡೋದಿಲ್ಲ ಅಂದರೆ ದುರ್ದೈವ ಇದು. ಹಾಗಾಗಿ ಉತ್ತರ ಕರ್ನಾಟಕದ ಬಗ್ಗೆ ಒಂದು ರೀತಿ ಒಂದು ರೀತಿ ಸರ್ಕಾರ ಅಂತ ಹೇಳಿದ್ರೆ ಬೆಂಗಳೂರಿಗೆ ಸೀಮಿತ ಆಗಿದೆ ಇವತ್ತು ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಕಿವಿಂಡುವ ಕೆಲಸ ವಿರೋಧ ಪಕ್ಷ ನಾವು ಮಾಡ್ತೇವೆ. ವಿಷಯದ ಬಗ್ಗೆ ತಮಗೆ ಗೊತ್ತಿದೆ ಅದ್ರ ಇತಿಹಾಸ. ಮೊನ್ನೆ ಅಧಿವೇಶನದಲ್ಲೂ ಕೂಡ ನಾನು ಕೂಡ ಅದ್ರ ಅದ್ರ ಬಗ್ಗೆ ಧ್ವನಿಯನ್ನು ಎತ್ತಿದ್ದೇನೆ. ಹಾಗಾಗಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ, ಸರ್ಕಾರ ಭರವಸೆ ಕೊಟ್ಟಿದೆ, ಕಾದ್ ನೋಡೋಣ ಏನಂತ. ಇಲ್ಲಾಂದ್ರೆ ಅದಕ್ಕೆ ಅಗತ್ಯ ಬಿದ್ದರೆ ಹೋರಾಟ ಮಾಡಬೇಕು, ಹೋರಾಟ ಮಾಡೋಕೆ ನಾವು ರೆಡಿ ಇದ್ದೇವೆ.